ಹಲೋ ಎಲ್ಲರಿಗೂ ನಮಸ್ಕಾರ. Welcome back to SuvarnaKTgowda channel. ಜಾತ್ರೆ ಇದೆ ಅಂತ ಹೇಳಿ ನಾವು ಊರಿಗೆ ಬಂದಿದ್ವಿ. ನಾವು ಬಂದು ನೆಕ್ಸ್ಟ್ ಡೇನೆ 3-4 ದೇವ್ರನ್ನ ಮಾಡೋದಿತ್ತು. ಅದರೊಳಗೆ ಮೊದಲನೇದು ನಾಗರು ಮಾಡೋದು. ಅಮ್ಮನ ಮನೆಯಲ್ಲಿ ಎರಡು ಕಡೆ ನಾಗರು ಮಾಡ್ತಾರೆ. ಒಂದು ಕೈದಾಳದಲ್ಲಿ ಎಲ್ಲರೂ ಮಾಡೋ ರೀತಿಯೇ ನಾವು ಕೂಡ ಅಲ್ಲಿ ಹೋಗ್ಬಿಟ್ಟು ನಾಗರು ಮಾಡ್ತೀವಿ. ಇನ್ನೊಂದು ನಮ್ಮ ತೋಟದಲ್ಲೇ ಒಂದು ನಾಗರು ಮಾಡೋದಿದೆ, ಅದನ್ನು ಕೂಡ ಮಾಡ್ತಾರೆ. ಅದನ್ನು ನಮ್ಮ ಅಪ್ಪ ಮಾಡ್ಕೊಂಬರಕ್ಕೆ ಹೋಗಿದ್ದಾರೆ. ನಮ್ಮಪ್ಪ ನನ್ನ ತಮ್ಮನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಇಲ್ಲೇ ನಾಗರು ಮಾಡೋದಕ್ಕೆ ಬಂದಿದ್ವಿ. ಅಮ್ಮ ಮತ್ತು ವಾಣಿ ಇಬ್ಬರು ಸೇರಿ ನಾಗರು ಮಾಡ್ತಾಯಿದ್ರು. ನಾನು ಪಾಪು ಎತ್ಕೊಳ್ಳೋದೇ ಆಯಿತು. ಇಲ್ಲಿ ಬರುವಂಥವ್ರು ಎಲ್ಲರೂ ಕೂಡ ಒಂದೇ ಥರ ಮಾಡ್ತಾರೆ ಅಂತ ಏನಿಲ್ಲ, ಅವರವರು ಹೇಗೆ ನಡ್ಸ್ಕೊಂಬಂದಿರ್ತಾರೆ ಆ ರೀತಿ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ಹೇಗೆ ನಡ್ಸ್ಕೊಂಬಂದಿದ್ರು ಆ ರೀತಿ ಅಮ್ಮ ಕೂಡ ಮಾಡ್ತಾರೆ. ನಾವೇ ನೋಡಿದ ಹಾಗೆ ನಾವು ಮಾಡೋ ರೀತಿಯೇ ಬೇರೆ ಇರುತ್ತೆ, ಬೇರೆಯವ್ರು ಮಾಡೋ ರೀತಿಯೇ ಬೇರೆ ಇರುತ್ತೆ. ನಾವು ನಾಗರು ತಾಳಿ ಇಟ್ಬಿಟ್ಟು ಮಾಡ್ಕೊಂಡು ಹೋಗ್ತೀವಿ. ಕೆಲವರೆಲ್ಲ ಅವರಿಗೆ ಹೇಗೆ ನಡ್ಸ್ಕೊಂಬಂದಿರ್ತಾರೆ ಆ ರೀತಿ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಮಕ್ಕಳೆಲ್ಲ ಅವ್ರವ್ರದ್ದೇ ಆಟದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಪ್ರತಿ ವರ್ಷವೂ ಇದರದ ಜೀರ್ಣೋದ್ಧಾರ ನಡೀತಾನೆ ಇರುತ್ತೆ. ನಾನು ಲಾಸ್ಟ್ ಟೈಮ್ ಬಂದಿದ್ದಕ್ಕೂ ಈ ಸರಿ ಬಂದಿದ್ದಕ್ಕೂ ತುಂಬಾ ಡಿಫ್ರೆನ್ಸ್ ಇತ್ತು. ಈ ವರ್ಷ ಆ ಕಡೆ ಈ ಕಡೆ ಎಲ್ಲ ಗ್ರಿಲ್ಲೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ನಾನು ಇದೇ ಫಸ್ಟ್ ನೋಡಿದ್ದು. ಮದುವೆ ಆದಮೇಲೆ ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ತೊಮಟ ಗುಗ್ರಿ ಅನ್ನೋದು ಒಂದು ದಿನ ಇರುತ್ತೆ. ಅವತ್ತು ತೊಮಟ ಎಲ್ಲ ಮಾಡಿಕೊಂಡು ಲಾಸ್ಟಿಗೆ ಗುಗ್ರಿ ಹಾಕೋದಿರುತ್ತೆ. ಹಿಂದಿನ ರಾತ್ರಿನೇ ತಮಟ ಕಲಸೋದು, ಗುಗ್ರಿ ಹಾಕೋದು ಮಾಡ್ಕೊಂಡಿರ್ತಾರೆ. ಹಾಗೆ ಮಾರನೇ ದಿನ ನಾಗರು ಮಾಡೋದು, ಮಾಸಿರಮ್ಮನ ಮಾಡೋದು, ಆಮೇಲೆ ಇನ್ನೊಂದು ನಾಗರು ಮಾಡೋದು ಬೇರೆ ಇದೆ. ಅದೆಲ್ಲ ಒಂದಿನ ಪೂರ್ತಿ ಪೂಜೆ ಮಾಡ್ಕೊಳ್ಳೋದೇ ಆಗುತ್ತೆ. ನಾನು ಮೊದಲೇ ಹೇಳಿದಾಗೆ ಇಲ್ಲಿ ಮಾಡುವಂಥ ನಾಗರು ಎಲ್ಲರೂ ಒಂದೇ ರೀತಿ ಅಂತೂ ಮಾಡಲ್ಲ. ನಾವು ಮಾಡೋದು ಹೇಗೆ ಅಂದರೆ ಮೂರು ರೀತಿಯಾಗಿ ಅನ್ನ ಮಾಡಿಕೊಂಡು ಸಿಹಿ ಅನ್ನ, ರಂಗಿನ ಅನ್ನ, ಮೊಸರನ್ನ ಅಂತ ಹೇಳಿ ಮೂರು ರೀತಿ ಮಾಡ್ಕೊತೀವಿ. ಅದೇ ರೀತಿ ಗುಗ್ರಿ ಮಾಡ್ಕೊತೀವಿ. ಒಣಗಿರೋ ಅವರೆಕಾಳನ್ನು ಬೇಯಿಸ್ಕೊಂಡು ಅದಕ್ಕೆ ತರಕಾರಿ, ಕುಂಬಳಕಾಯಿ, ಆಲೂಗೆಡ್ಡೆ, ಇನ್ನೊಂದು ಯಾವುದೋ ಹಾಕ್ತಾರೆ. ಅಷ್ಟು ನನಗೆ ನೆನಪು ಬರ್ತಾ ಇಲ್ಲ, ಯಾಕಂದರೆ ನಾನು ಮಾಡಿದಿದ್ರೆ ನೆನಪಾಗ್ತಿತ್ತು. ನಾನು ಅಮ್ಮ ಮಾಡ್ತಾರಲ್ಲ, ಹಾಗಾಗಿ ಅಷ್ಟು ನೆನಪಾಗ್ತಾ ಇಲ್ಲ. ಆ ರೀತಿ ಸಪ್ರೇಟಾಗಿ ಬೇಯಿಸ್ಕೊಂಡು ಎಡೆ ಇಡ್ತಾರೆ. ಹಾಗೆ ಹೊಸ ಬಟ್ಟೆ ಇಟ್ಟು ಕೂಡ ಪೂಜೆ ಮಾಡ್ತಾರೆ. ಇಲ್ಲಿ ನಾವು ನೋಡಿದಾಗೆ ಪರ್ಟಿಕ್ಯುಲರಾಗಿ ಒಂದೊಂದೇ ವಿಗ್ರಹಗಳಿಗೆ ಪೂಜೆ ಮಾಡಿರೋದು ಹೌದು. ಕೆಲವರೆಲ್ಲ ಎಲ್ಲ ವಿಗ್ರಹಗಳಿಗೂ ಕೂಡ ಪೂಜೆ ಮಾಡ್ತಾರೆ. ಸಾಮಾನ್ಯವಾಗಿ ನಾಗರ ಪೂಜೆ ಅಂತ ಅಂದರೆ ಹಾಲು ತುಪ್ಪ ಹಾಕಿ ಹಾಕ್ತಾರಲ್ವ, ಆ ರೀತಿಯಾಗಿ ಕೊನೆಯದಾಗಿ ಹಾಲು ತುಪ್ಪ ಹಾಕೋದು. ಚಿಕ್ಕದ್ರಿಂದನೂ ನನಗೆ ನಾಗರು ಮಾಡೋದತ್ರ ಹೋಗಬೇಕು ಮಾಡಬೇಕು ಅಂದರೆ ತುಂಬ ಇಷ್ಟ. ಅಂದರೆ ನಾವು ಚಿಕ್ಕವರಿದ್ದಾಗ ನಾವು ತುಮಕೂರಲ್ಲಿದ್ವಿ. ಆಗ ನಮ್ಮನ್ನು ಮಾತ್ರ ಅಲ್ಲಿ ಬಿಟ್ಬಿಟ್ಟು ಅಪ್ಪ ಅಮ್ಮ ಇಬ್ಬರೇ ಮಾಡ್ಕೊಂಡು ಹೋಗೋದಕ್ಕೆ ಬರ್ತಾಯಿದ್ರು. ಆದರೂ ನಾನು ತುಂಬಾ ಹಠ ಮಾಡ್ತಾಯಿದ್ದೆ, ಇಲ್ಲ ನಾನು ಬರಲೇಬೇಕು ಅಂತ ಹೇಳಿ. ಮಕ್ಕಳನ್ನ ಕರ್ಕೊಂಡೋದ್ರೆ ಬೇಗ ಬೇಗ ಆಗಲ್ಲ ಅಂತ ಹೇಳಿ ನಮ್ಮ ಅಪ್ಪ ಅಮ್ಮ ಕರ್ಕೊಂಡು ಬರ್ತಿರ್ಲಿಲ್ಲ. ಅಂದರೂ ನಾನು ಹಠ ಮಾಡಿದ್ರೆ ಎರಡು ಏಟು ಹೊಡೆದ್ರೂ ಕೂಡ ನಾನು ಅಷ್ಟೇ ಹಠ ಮಾಡಿಕೊಂಡು ಇಲ್ಲ ನಾನು ಹೋಗೇ ಹೋಗ್ತೀನಿ ಅಂತ ಬಿಡ್ತಾನೆ ಇರಲಿಲ್ಲ. ನಾನು ಅಷ್ಟು ಹಠ ಮಾಡ್ತಾಯಿದ್ದೆ. ಆಗ ನನ್ನ ಹಠ ನೋಡೋಕ್ಕಾಗದೆ ಸಹಿಸೋಕ್ಕಾಗದೆ ನಮ್ಮಪ್ಪ ಕರ್ಕೊಂಬರ್ತಾಯಿದ್ರು. ಆದರೆ ನೋಡಿ, ಮದುವೆ ಆದಮೇಲೆ ಎಷ್ಟೆಲ್ಲ ಚೇಂಜಸ್ ಆಗುತ್ತೆ. ಇವಾಗ ನಾವು ಇಷ್ಟ ಇದ್ದರೂ ಕೂಡ ಬರೋದಕ್ಕಾಗಲ್ಲ. ಒಂದೊಂದು ಸರಿ ಎಷ್ಟೋ ಒಂದು ಕೆಲಸದ ಒತ್ತಡನೋ ಏನೋ ಬರೋದಕ್ಕಾಗಿರಲ್ಲ. ಅವಾಗೆಲ್ಲ ಬೇಜಾರಾಗಿದೆ. ಒಂದು 5 ವರ್ಷದಿಂದ ಒಂದು 2 ಸರಿ ಬಂದಿರ್ಬೋದೇನೋ ಅಷ್ಟೇ. ನಾನು ನಾಗರು ಮಾಡಿ ಮುಗಿಸಿದ್ದಾಯಿತು. ಈಗ ನಾವು ಮಾಸಿರಮ್ಮ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಅರ್ಶಿಣಿ, ಏ ಅರ್ಶಿಣಮ್ಮ, ಎಲೆ ಅಡಿಕೆ ಏನ್ ಮಾಡ್ದೆ? ಕೊಡ್ಬಾ.
ನೆನ್ನೆ ಅಕ್ಕ. ಸಾಮಾನ್ಯವಾಗಿ ಹೆಣ್ಮಕ್ಳು ಮಾಡೋ ದೇವರಂತೆ. ಅಂದರೆ ಮನೆ ಹೆಣ್ಮಕ್ಳೇ ಮಾಡಬೇಕು ಅಂತ ಏನಿಲ್ಲ. ಮನೆಗೆ ಹೆಣ್ಮಕ್ಳಾದರೂ ಆಗಿರಲಿ, ಇಲ್ಲ ಸೊಸೆಯಂದ್ರಾದರೂ ಆಗಿರಲಿ, ಒಟ್ಟು ಅವರು ಹೆಣ್ಮಕ್ಳಾಗಿರಬೇಕು, ಅವ್ರು ಮಾಡಿದ್ರೆ ಆಯಿತು. ಪ್ರತಿ ಸರಿ ಬಂದಾಗ ತುಂಬಾ ಜನ ಇರ್ತಿದ್ರು. ಆದರೆ ನಾವು ಬಂದಾಗಲೇ ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಅಷ್ಟೊಂದು ಜನ ಏನಿಲ್ಲ. ನಮ್ಮ ಅಣ್ಣನ ಮದುವೆ ಆದಮೇಲೆ ವಾಣಿ ನಾನು ಒಂದು ಸರಿ ಬಂದಾಗ ಇಬ್ಬರು ಹೋಗ್ಬಿಟ್ಟು ಮಾಡ್ಕೊಂಬಂದಿದ್ವಿ. ಬೇಗ ಬೇಗ ಆಗಿತ್ತು. ಬಟ್ ಈ ವರ್ಷ ಹೋಗೋಕ್ಕಾಗಲೇ ಇಲ್ಲ, ವಾಣಿ ಒಂದೇ ಮಾಡ್ಕೊಂಬಂತು. ನನ್ನ ಮಗ ಅಂತೂ ಊರಿಗೆ ಬಂದಾಗಲಿಂದ ನನ್ನನ್ನೇ ಹಚ್ಕೊಂಬಿಟ್ಟಿದ್ದಾನೆ. ಯಾಕಂದರೆ ಎಲ್ಲರೂ ಅವನಿಗೆ ಹೊಸ ಮುಖಗಳೇ, ಇನ್ನೂ ಟೈಮ್ ಬೇಕು ಅವನಿಗೆ. ನನ್ನನ್ನು ಬಿಟ್ಟರೆ ಸಾನ್ವಿ ಹತ್ರ ಹೋಗ್ತಾ ಇದ್ದ ಅಷ್ಟೇ. ಹಾಗಾಗಿ ನನಗೆ ಎಲ್ಲಿ ಆಗುತ್ತೋ ಅಲ್ಲಿ ಮಾತ್ರ ಸ್ವಲ್ಪ ಪೂಜೆ ಮಾಡಿದ್ದೀನಿ. ಇದ್ದಂತೆ ಎಲ್ಲ ಅವನನ್ನು ಎತ್ಕೊಂಡು ಅವನು ಸುಧಾರಿಸ್ಕೊಂಡಿದ್ದೆ ಆಯಿತು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗು ಕೂಡ ಜಾತ್ರೆದೇ ಆಗಿರುತ್ತೆ. ಅಲ್ಲಿವರೆಗೂ ಬೈ ಬೈ.